ರಾಜ್ಯದಲ್ಲಿ ಪೊಲೀಸರು ಸರಕಾರದ ಕೈಗೊಂಬೆಯಾಗಿದ್ದಾರೆ. ನಾಳೆ ಮತ್ತೊಮ್ಮೆ ಭದ್ರಾ ಜಲಾಶಯದ ಬಳಿ ಪ್ರತಿಭಟನೆ ನಡೆಸುತ್ತೇವೆ. ಭದ್ರಾ ಬಲದಂಡೆ ಕಾಲುವೆ ಬಳಿ ನಡೆಸುತ್ತಿರುವ ಕಾಮಗಾರಿ ನಿಲ್ಲಿಸಬೇಕು ಎಂದು ಒತ್ತಾಯಿಸುವುದಾಗಿ ಮಾಜಿ ಶಾಸಕ M.P. Renukacharya ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಲದಂಡೆ ನಾಲೆ ಸೀಳಿರೋದ್ರಿಂದ ನಾಲೆಗೆ ಇದುವರೆಗೂ ನೀರು ಬಿಟ್ಟಿಲ್ಲ. ಪೊಲೀಸ್ ಸರ್ಪಗಾವಲಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಕ್ತ ಕ್ರಾಂತಿಯಾದರೂ ಹೋರಾಟ ನಿಲ್ಲೋದಿಲ್ಲ. ಪ್ರಾಣ ತ್ಯಾಗಕ್ಕೂ ನಾವು ಸಿದ್ಧ ಎಂದು ರಾಜ್ಯ ಸರ್ಕಾರ ಎಚ್ಚರಿಕೆ ನೀಡಿದ್ದಾರೆ.
ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನಮ್ಮ ದಾವಣಗೆರೆ ಜಿಲ್ಲೆಯ ರೈತರಿಗೆ ಒಂದು ರೀತಿ ಮರ್ಮಾಘಾತವನ್ನು ಉಂಟು ಮಾಡಿದ್ದಾರೆ ಮತ್ತು ಮರಣ ಶಾಸನವೂ ಸಹ ಬರೆದುಕೊಟ್ಟಿದ್ದಾರೆ. ನಾವು ಈಗಾಗಲೇ ಹಲವು ಹಂತಗಳಲ್ಲಿ ಹೋರಾಟವನ್ನು ಮಾಡಿದ್ವಿ. ಜೂನ್ 21ನೇ ತಾರೀಕು ಶನಿವಾರ ಮಧ್ಯಾಹ್ನ 4 ಗಂಟೆಗೆ ವೀಕ್ಷಣೆ ಮಾಡಿ ಮುಖಂಡರು ನಿರ್ಣಯವನ್ನು ಮಾಡಿ 23 ಸೋಮವಾರ ಭದ್ರಾ ಜಲಾಶಯದ ಬಳಿ ಬೃಹತ್ ಪ್ರತಿಭಟನೆ ಹೋರಾಟವನ್ನು ಮಾಡಿದ್ವಿ. ಅವರು ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ. ನಾವು ಸಹಸ್ರಾರು ರೈತರೊಂದಿಗೆ ನಾಳೆ ಬೆಳಗ್ಗೆ ಮುತ್ತಿಗೆ ಹಾಕ್ತಿದ್ದೀವಿ. ಸರ್ಕಾರ ಬಡಿಯದೇ ಇದ್ರೆ ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಆಂದೋಲನ ಮಾಡ್ತೀವಿ. ನಮ್ಮ ಹೋರಾಟ ನಿಲ್ಲಲ್ಲ.
ನಾವು ಎಲ್ಲ ತ್ಯಾಗಕ್ಕೂ ಸಿದ್ಧವಾಗಿದ್ದೀವಿ. ಸರ್ಕಾರಕ್ಕೆ ಟೀಕೆ ಮಾಡ್ಬೇಕಂತ ಮಾಡ್ತಾ ಇಲ್ಲ, ನಮ್ಮ ಹಕ್ಕಿಗೋಸ್ಕರ ಹೋರಾಟವನ್ನು ಮಾಡ್ತಿದ್ವಿ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಏನು ಭದ್ರಾ ಬಲದಂಡೆ ನಾಳೆ ಕಾಮಗಾರಿ ತಕ್ಷಣ ನಿಲ್ಲಿಸಬೇಕು. ನಮ್ಮ ಉದ್ದೇಶ ಕಳಕಳಿ ರೈತರ ಪರವಾಗಿ. ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನು ಮಾಡಿದ್ದೀವಿ, ಉಪಮುಖ್ಯಮಂತ್ರಿ ವಿನಂತಿ ಒತ್ತಾಯವನ್ನು ಮಾಡಿದ್ದೀವಿ. ತಕ್ಷಣ ಕಾಮಗಾರಿ ಸ್ಥಗಿತಗೊಳಿಸ್ತಾರೆ. ಇನ್ನೂ ಬೇರೆ ಬೇರೆ ಹಂತದ ಹೋರಾಟಕ್ಕೆ ಸಿದ್ಧವಾಗಿದ್ದೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ, ವಿನಂತಿಯನ್ನು ಮಾಡ್ತೀವಿ. ಭದ್ರಾ ಬಲದಂಡೆ ಸುಮಾರು 65,000 ಹೆಕ್ಟೇರ್ ಬಲದಂಡೆಗೆ ಬರುತ್ತೆ. ಒಟ್ಟು 1,05,000 ಹೆಕ್ಟೇರ್ ಜಲಾಶಯ ಅಚ್ಚುಕಟ್ಟು. ಅದರಲ್ಲಿ ನಮ್ಮ ಭದ್ರಾ ಬಲದಂಡೆಗೆ 65,000 ಹೆಕ್ಟೇರ್ ಬರುತ್ತೆ. ಇಷ್ಟೊತ್ತಿಗೆ ನೀರು ಬಿಡಬೇಕಾಯ್ತು. ಈ ಬಲದಂಡೆ ನಾಲೆಯನ್ನು ಸೀಳಿದ್ರಿಂದ ನೀರನ್ನು ಬಿಡೋಕೆ ಸಾಧ್ಯವಾಗಿಲ್ಲ. ನಾವು ಹೋರಾಟ ಮಾಡ್ತೀವಿ ಅಂತೇಳಿ ತರಾತುರಿಯಲ್ಲಿ ಸ್ವಲ್ಪ ಮಣ್ಣು ಎಳಿತಾ ಇದ್ದಾರೆ. ಅಲ್ಲಿ ಪೊಲೀಸ್ ಬಂದೋಬಸ್ತ್ ಯಾರನ್ನೂ ಆ ಸ್ಥಳ ವೀಕ್ಷಣೆ ಮಾಡಕ್ಕೆ ಬಿಡ್ತಾ ಇಲ್ಲ. ಪೊಲೀಸ್ ಸರ್ಪಗಾವಲಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೀವಿ, ಹೋರಾಟ ನಿಲ್ಲಲ್ಲ. ನಮ್ಮ ರಕ್ತ ಕ್ರಾಂತಿ ಆದರೂ ಪರವಾಗಿಲ್ಲ, ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧ ಭದ್ರೆಗೋಸ್ಕರ. ತಕ್ಷಣ ನಮ್ಮ ನೀರು ನಮ್ಮ ಹಕ್ಕು ಹಂಗಂತೇಳಿ ಕುಡಿಯೋ ನೀರಿಗೆ ಖಂಡಿತ ನಾವು ವಿರೋಧ ಮಾಡಲ್ಲ. 7 TMC ನೀರು ರಿಸರ್ವ್ ಇದೆ, 7 TMC ನೀರು ರಿಸರ್ವ್ ಇದೆ. ಆ ನೀರೇನು ರಿಸರ್ವ್ ಇದೆ 7 TMCಲಿ ಲಿಫ್ಟ್ ಮಾಡಲಿ, ಜಾಕ್ವೆಲ್ ಮುಖಾಂತರ ನೀರು ಕೊಡಲಿ, ನಮ್ದು ಇರೋದಿಲ್ಲ. ಕೆಲವರು ಕಾಂಗ್ರೆಸ್ ಅಪಪ್ರಚಾರ ಮಾಡ್ತಾರೆ, ಇದು ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಯೋಜನೆ, ಯಡಿಯೂರಪ್ಪನವರು ಮಂಜೂರು ಮಾಡಿದ್ದು ಅಂತ ಹೇಳ್ತಾರೆ. ನಾವು 23ನೇ ತಾರೀಕು ಜಲಾಶಯದ ಬಳಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಮತ್ತು ಅನೇಕ ಬಾರಿ ದಾವಣಗೆರೆ ಬಂದು ರಸ್ತೆ ತಡೆ ಚಳವಳಿ ಎಲ್ಲ ಹಂತದ ಸಂದರ್ಭದಲ್ಲಿ ಹೇಳಿದ್ವಿ. ಹೌದು, ನಮ್ಮದೇ ಯೋಜನೆ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಡಿಯೂರಪ್ಪನವ್ರು ಕೊಟ್ಟದ್ದು ನಮ್ಮದೇ ಯೋಜನೆ ಅಂತ ನಾವು ಘಂಟಾಘೋಷ ಹೇಳ್ತೀವಿ. ಕಾಂಗ್ರೆಸ್ ಸರ್ಕಾರಕ್ಕಿಂತ ದೊಡ್ಡ ಬೃಹತ್ ಯೋಜನೆಯನ್ನು ಮಂಜೂರು ಮಾಡ್ತಕ್ಕಂಥ ತಾಕತ್ತಿಲ್ಲ. ಅದು ನಮ್ಮ ಸರ್ಕಾರ, ಅದು ಯಡಿಯೂರಪ್ಪನವ್ರಿಗೆ ಮಾತ್ರ ತಾಕತ್ತಿರೋದು. ಆದರೆ ಯಡಿಯೂರಪ್ಪನವರು ನಾಲಿಯನ್ನು ಸೀಳಿ ನೀರು ಕೊಡಬೇಕಂತ ಎಲ್ಲಿ ಹೇಳಿಲ್ಲ. ಕೆಲವರು ಅಪಪ್ರಚಾರ ಮಾಡ್ತಾರೆ. ಎಲ್ಲ ಒಂದು ಕಡೆ ರೈತರು ಹೋರಾಟಕ್ಕೆ ಬರಬಾರ್ದು ಅಂತೇಳಿ ಒಂದು ಕಡೆ ಪೊಲೀಸ್ನವರು ನಮ್ಮ ಹೋರಾಟವನ್ನು ಹತ್ತಿಕ್ಬೇಕಂತ ಪ್ರಯತ್ನವನ್ನು ಮಾಡ್ತಾರೆ.
ಅದೇ ರೀತಿ ಕೆಲವರು ಹುನ್ನಾರ ಮಾಡ್ತಾರೆ. ಅದಕ್ಕೆ ನಾವು ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ, ಹೋರಾಟ ಮುಂದುವರಿತೀವಿ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ತಕ್ಷಣ ಕಾಮಗಾರಿಯನ್ನು ನಿಲ್ಲಿಸಬೇಕು, ತಡೆಗೋಡೆ ಕಟ್ಟಬೇಕು. ಮತ್ತು ಈಗಾಗಲೇ ಭತ್ತ ಬೀಜ ಚೆಲ್ಲಿದ್ದಾರೆ, ನಾಟಿ ಹಚ್ಚಕ್ಕೆ ಸಂದರ್ಭ, ತಕ್ಷಣ ನೀರು ಬಿಡ್ಬೇಕಂತೇಳಿ ನಾನು ಒತ್ತಾಯವನ್ನು ಸಹ ಮಾಡ್ತಾ ಇದ್ದೀನಿ. ನೋಡಿ, ನಾವು ದಾಖಲೆ ಸಮೇತರು ಬಿಡುಗಡೆ ಮಾಡ್ತೀವಿ. ನಾವು ಎದೆ ಮುಟ್ಟಿಗೆ ಗಂಟೆ ಘೋಷಣೆ ನಮ್ಮದು ಯೋಜನೆ. ನಾಲೆಯನ್ನು ಭದ್ರಾ ಬಲದಂಡೆ ನಾಲೆಯನ್ನು ಸೀಳಿ ನೀರು ಕೊಡಬೇಕಂತ ಹೇಳಿಲ್ಲ. ಅಲ್ಲೆಲ್ಲೋ ಬಫರ್ ಝೋನ್ ಕೆಲಸ ಮಾಡ್ತಿದ್ದಾರೆ. ಕಲ್ಲು ಬಂಡೆ ಬಂದಿದೆ ಅಂತೇಳಿ ನಾಲೆಯನ್ನು ಸುಲಭವಾಗಿ ನೀರು ತೆಗೆದು ಹೋಗು ಅಂತೇಳಿ.